Audio Jungle.
Thank you so much, sir. ಈಗ ಮುಂದಿನ ಕಾರ್ಯಕ್ರಮ.
ಪರ್ಸೆಂಟ್ ಯಾವುದೇ ಕಾರಣಕ್ಕೂ ನೀವು ಯಾರು ಕೂಡ ಕೇಳಿಸ್ಕೊಳ್ತಕ್ಕಂಥ ಇಂಟ್ರೆಸ್ಟ್ ಇಲ್ಲ. ಇಲ್ಲಿ ಒಂದೇ ಒಂದು, ಮೋಸ್ಟ್ಲಿ ಸ್ಟೇಜ್ ಮೇಲೆ ಯಾರೋ ಬರ್ತಾರೆ, ಆಡ್ತಾರೆ, ನೋಡ್ಬೇಕು, ಎಂಜಾಯ್ ಮಾಡ್ಬೇಕು, ಇಷ್ಟೇ ಇರ್ತಕ್ಕಂಥದ್ದು ಅಷ್ಟೇ. ಆದ್ರೂ ಕೂಡ ಇಲ್ಲಿ ಮಕ್ಕಳು ತುಂಬಾ ಚಿಕ್ಕ ಚಿಕ್ಕವರಾಗಿರ್ತಕ್ಕಂಥ ಕಾರಣಕ್ಕಾಗಿ ಮೋಸ್ಟ್ಲಿ ಮಕ್ಕಳಿಗೆ ಏನ್ ಹೇಳಿದ್ರು ಕೂಡ ಅವ್ರ ಮೈಂಡ್ಗೆ ಹೋಗೋದಿಲ್ಲ ಅಂತ ಬಿಟ್ಟು ಇಲ್ಲಿ ಅನ್ಸುತ್ತೆ. ಹಾಗಾಗಿ ಮೋಸ್ಟ್ಲಿ ಪೇರೆಂಟ್ಸ್ಗೆ ನಾನು ಕೆಲವೊಂದು ಮಾತುಗಳನ್ನು ಹೇಳ್ಬೇಕು ಅಂತ ಬಿಟ್ಟು ಇಲ್ಲಿ ಅನ್ಸುತ್ತೆ. ಸಾಮಾನ್ಯವಾಗಿ ನಮ್ಮ ಫಯಜ್ ಅವರು ನಮ್ಮ ಬ್ರದರ್, ಹೆಚ್ಚು ಕಡಿಮೆ ಸಹೋದರ ಇದ್ದಂಗೆ. ಲಾಸ್ಟ್ ಇಯರ್ ಕಾರ್ಯಕ್ರಮ ಕರೆದಿದ್ರು. ಲಾಸ್ಟ್ ಇಯರ್ ಬರಕ್ ಆಗ್ಲಿಲ್ಲ ಯಾವುದೋ ಒಂದು ವೈಯಕ್ತಿಕ ಕಾರಣದಿಂದಾಗಿ. ಹಾಗಾಗಿ ಈ ಬಾರಿ ಕರೆದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು ಅಂತ ಬಿಟ್ಟು ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದೆ. ಬಟ್ ನೋಡ್ತಿರ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಇದು ಚಿಕ್ಕ ಸ್ಕೂಲು ಅಂತ ಬಿಟ್ಟು ಇಲ್ಲಿ ಅನ್ಸೋದಿಲ್ಲ. ಯಾಕಂತಂದ್ರೆ ಇಷ್ಟು ಚಿಕ್ಕ ಜಾಗದಲ್ಲಿ ಇಷ್ಟು ಜಾಸ್ತಿ ಕೂತ್ಕೊಂಡಂಗೆ ಇರ್ತಿರ್ಬೇಕಾದ್ರೆ ಇದು ಮುಂದೊಂದು ದಿನ ದೊಡ್ಡ ಶಾಲೆಯಾಗಿ ಬೆಳೀಲಿ ಅಂತ ಬಿಟ್ಟು ನಾನು ಹಾರೈಸ್ತಾ ಇದ್ದೇನೆ. ಮತ್ತೆ ಪೇರೆಂಟ್ಸ್ ಹೇಳ್ತಕ್ಕಂಥದ್ದು ಒಂದೇ ಒಂದು ಮಾತು. ಇಲ್ಲಿ ಮೋಸ್ಟ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಯಾರು ಕೂಡ ದೊಡ್ಡ ದೊಡ್ಡ ಶ್ರೀಮಂತರು ಯಾರು ಕೂಡ ಇಲ್ಲ. ನಮ್ಮನ್ನು ಕೂಡ ಸೇರಿಸ್ಕೊಂಡು, ಇಲ್ಲಿರ್ತಕ್ಕಂಥ ಎಲ್ಲೂ ಕೂಡ ಸೇರ್ಕೊಂಡು, ನಾವೆಲ್ಲ ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರೇ, ಮಧ್ಯಮ ವರ್ಗದವರೇ. ಮಧ್ಯಮ ವರ್ಗದವರಾಗಿರ್ತಕ್ಕಂಥ ನಮ್ಮ ಬದುಕು, ನಾವೇನ್ ಕೆಲಸ ಮಾಡ್ತೀವೋ ಅದ್ರ ಮೇಲೆ ನಮ್ಮ ಒಂದು ಲೈಫ್ ಲೀಡ್ ಆಗುತ್ತೆ, ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಏನು, ಕೆಲವರು ಯಾವ್ದೋ ವ್ಯಾಪಾರ ಮಾಡ್ಬೋದು, ಇನ್ ಕೆಲವರು ಯಾವ್ದೋ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡಿರ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ನೀವೇನ್ ಕೆಲಸ ಮಾಡ್ತೀರೋ ಅದೇ ಕೆಲಸವನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳ ಕೈಯಲ್ಲಿ ಮಾಡಿಸ್ಬಾರ್ದು. ಯಾಕೆ ಮಾಡಿಸ್ಬಾರ್ದು ಅಂದ್ರೆ, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬಿಡಿ. ಎಜುಕೇಶನ್ ಕೊಟ್ಟಿದ್ದಾದ್ಮೇಲೆ ನೀವು ಬದುಕೇ ಒಂಥರ ಒಂದು ಬದಲಾವಣೆ ಆಗ್ಬಿಡುತ್ತೆ. ಹಾಗಾಗಿ ಮೋಸ್ಟ್ಲಿ ನೀವು ಯಾರು ಕೂಡ ಕೇಳಿಸ್ಕೊಳ್ತಕ್ಕಂಥ ಇಂಟ್ರೆಸ್ಟ್ ಇಲ್ಲ. ಒಂದೇ ಒಂದು ಮಾತು ಹೇಳ್ಬಿಡ್ಬೋದು, ಈ ಎಜುಕೇಶನ್ ಅಥವಾ ಶಿಕ್ಷಣಕ್ಕೆ ಎಷ್ಟು ಪವರ್ ಇದೆ, ಯಾಕೆ ಈ ಒಂದು ಪೇರೆಂಟ್ಸ್ ಎಷ್ಟೇ ಕಷ್ಟ ಆದ್ರೂ ಕೂಡ ತಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು ಅಂತಂದ್ರೆ, ಇದಕ್ಕೆ ಒಂದೇ ಒಂದು ಸಣ್ಣ ಉದಾಹರಣೆ. ಮೋಸ್ಟ್ಲಿ ನಿಮ್ಗೆಲ್ಲ ಕೂಡ ಈ ಸ್ಟಾರ್ ಪ್ಲಸ್ ಅಂತ ಹೇಳ್ಬಿಟ್ಟು ಒಂದು ಚಾನಲ್ ಬರ್ತಾ ಇರುತ್ತೆ, ಗೊತ್ತಿರುತ್ತೆ ಸ್ಟಾರ್ ಪ್ಲಸ್ ಅಂತ. ಆ ಸ್ಟಾರ್ ಪ್ಲಸ್ ಅಲ್ಲಿ ಅಮಿತಾಬ್ ಬಚ್ಚನ್ ಅಂತ ಒಬ್ರು ಹೀರೋ ಬರ್ತಾರೆ. ಹಿಂದಿ ಬಾಲಿವುಡ್ ಅಲ್ಲಿ ಇಡೀ ದೇಶದಲ್ಲೇ ಅತಿ ದೊಡ್ಡ ಹೀರೋ ಅಮಿತಾಬ್ ಬಚ್ಚನ್ ಅಂತ. ಅಮಿತಾಬ್ ಬಚ್ಚನ್ ಅವರು
ಪೇರೆಂಟ್ಸ್ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಆಲಿಸಿ, ಒಂದು ಉತ್ತಮವಾಗಿರ್ತಕ್ಕಂಥ ಒಂದು
ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಕೌನ್ ಬನೇಗಾ ಕರೋಡ್ಪತಿ ಅಂತ. ಕರೋಡ್ ಅಂದ್ರೆ ಗೊತ್ತಿರುತ್ತೆ, ಕೋಟಿ ಅಂತ. ಯಾರು ಕೋಟಿಯನ್ನು ಗೆಲ್ತಾರೆ ಅಂತ ಬಿಟ್ಟು ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಎಷ್ಟು ಈಸಿ ಅಂದ್ರೆ ಬರೀ 20 ಕ್ವಶನ್. 20 ಕ್ವಶನ್ಗೆ ಆನ್ಸರ್ ಹೇಳ್ಬಿಟ್ರೆ 1 ಕೋಟಿ ರೂಪಾಯಿ. ನಾವೆಲ್ಲೇ ಕಷ್ಟಪಡಿ, ವರ್ಷ ಪೂರ್ತಿ ಕಷ್ಟಪಟ್ಟರು ಕೂಡ 1 ಕೋಟಿಯನ್ನು ಯಾವುದೇ ಕಾರಣಕ್ಕೂ ಸಂಪಾದನೆ ಮಾಡಕ್ ಆಗೋದಿಲ್ಲ. ಒಂದು ಸಣ್ಣ ತಮಾಷೆ ಹೇಳೋದಾದ್ರೆ, ಒಂದೊಂದು ಸೆಕೆಂಡ್ ಒಂದೊಂದು ಕ್ವಶನ್ ಮೋಸ್ಟ್ಲಿ ಒಂದು ಉತ್ತರ ಹೇಳ್ಬೋದು ನಮ್ಗೆ ಗೊತ್ತಿದ್ರೆ. 20 ಕ್ವಶನ್, 20 ಸೆಕೆಂಡ್, 20 ಸೆಕೆಂಡ್ ಅಲ್ಲಿ 1 ಕೋಟಿ ಗೆಲ್ಬೋದು.
ಆದ್ರೆ ಅದಷ್ಟೊಂದು ಈಸಿನಾ? ಹಾಗಾಗಿ ಇಲ್ಲ ಅಂತ ಗೊತ್ತಾ, ಚೆನ್ನಾಗಿ ಓದಿದ್ರೆ ಓದ್ಲಿಕ್ಕೆ ಹೋಗ್ಬಾರ್ದು. ಒಳ್ಳೆ ನಡತೆ, ನುಡಿ, ಕ್ಯಾರೆಕ್ಟರ್, ಗುಣ ಎಲ್ಲವನ್ನು ಕೂಡ ರೂಢಿಸ್ಕೋಬೇಕು. ಇದಕ್ಕೆ ಯಾಕೆ ಈ ಕತೆ ಹೇಳಿದಂದ್ರೆ, ಇಲ್ಲಿ ದೀಪ್ತಿ ಶರ್ಮಾ ಅಂತ ಒಬ್ಬ ಹುಡುಗಿ ಬರ್ತಾಳೆ, ಒಂದು ಕೌನ್ ಆಗಿರುತ್ತೆ. ಡಾಕ್ಟರ್ ಹೇಳಿರ್ತಾರೆ, ಒಂದೇ ಒಂದು ವಾರ ಟೈಮ್ ಮಾತ್ರ, ಒಂದು ವಾರದಲ್ಲಿ ಹಾರ್ಟ್ ಆಪರೇಷನ್ ಆಗದೆ ಇದ್ರೆ ನಿಮ್ಮ ಅಪ್ಪ ಸತ್ತೋಗ್ತಾನೆ ಅಂತ ಬಿಟ್ಟು ಇಲ್ಲಿ ಹೇಳ್ತಾರೆ. ಎಂತ ಮಕ್ಕಳು ಕೂಡ ಕಣ್ಮುಂದೆನೆ ತನ್ನ ಅಪ್ಪ ಸತ್ತೋಗ್ತಾನೆ ಅಂತಂದ್ರೆ ಅದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಅಪ್ಪ ಅಮ್ಮನನ್ನ ಕಳ್ಕೊಂಡಿರ್ತಕ್ಕಂಥ ಚೆನ್ನಾಗಿ ಗೊತ್ತಿರುತ್ತೆ. ಆ ದೀಪ್ತಿ ಶರ್ಮಾ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡ್ತಿರ್ಬೇಕಾದ್ರೆ ಎಲ್ಲೆಲ್ಲೋ ಸಾಲ ಕೇಳ್ತಾರೆ. ಎಲ್ಲಿ ಸಾಲ ಕೇಳಿದ್ರು ಕೂಡ ಯಾರು ಕೂಡ ಸಾಲ ಕೊಡಲ್ಲ. ಯಾಕಂತಂದ್ರೆ ಶೂರಿಟಿ ಇಲ್ಲ, ಏನು ಕೂಡ ಕೊಡಕ್ಕೆ ಯಾವುದೇ ಕಾರಣಕ್ಕೆ ಅವ್ರ ಹತ್ರ ಏನು ಆಧಾರ ಇಲ್ಲ. ಆದ್ರೆ ಅದೇ ದೀಪ್ತಿ ಶರ್ಮಾ ಇಲ್ಲೇನ್ ಮಾಡ್ತಂದ್ರೆ, ಅಮಿತಾಬ್ ಬಚ್ಚನ್ ನಡ್ಸ್ಕೊಳ್ತಾ ಇದ್ದಾರಲ್ಲ ಕೌನ್ ಬನೇಗಾ ಕರೋಡ್ಪತಿ, ಆ ಕರೋಡ್ಪತಿಗೆ ಒಂದು ಅಪ್ಲಿಕೇಶನ್ ಹಾಕ್ತಾಳೆ. ಹಾಕ್ತಿರ್ಬೇಕಾದ್ರೆ ಅದೃಷ್ಟ ಆಗ್ಬಿಡ್ತು, ಈ ಹುಡುಗಿ ಸೆಲೆಕ್ಟ್ ಆಗ್ತಾಳೆ. ಸೆಲೆಕ್ಟ್ ಆಗ್ಬಿಟ್ಟು ಕೊನೆಗೆ ಯಾವತ್ತು ಗೊತ್ತಾ, ಸ್ಟೇಜ್ ಮೇಲೆ ಕೂತ್ಕೊಂಡಿರ್ತಾಳೆ. ಸ್ಟೇಜ್ ಮೇಲೆ ಕೂತ್ಕೊಂಡ್ಬಿಟ್ಟಿರ್ಬೇಕಾದ್ರೆ ಅಮಿತಾಬ್ ಬಚ್ಚನ್ ಕೇಳ್ತಾರೆ ಒಂದು ಕ್ವಶನ್, ಅಕಸ್ಮಾತ್ ನೀನೇನಾದ್ರು ಗೆದ್ರೆ ದುಡ್ಡನ್ನು ಏನ್ ಮಾಡ್ತೀಯ ಅಂದ್ರೆ, ಆ ದೀಪ್ತಿ ಶರ್ಮಾ ಹೇಳ್ತಾರೆ, ನಮ್ಮ ಅಪ್ಪನಿಗೆ ಈಗಾಗಲೇ ಹಾರ್ಟ್ ಆಪರೇಷನ್ ಆಗಿದೆ, ಅಪ್ಪ ಆಲ್ರೆಡಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ನಾನು ಅಕಸ್ಮಾತ್ ಏನಾದ್ರು 25 ಲಕ್ಷ ಗೆದ್ರೆ ನಮ್ಮ ಅಪ್ಪ ಉಳಿತಾನೆ, ಇಲ್ಲಾಂದ್ರೆ ಸತ್ತೋಗ್ತಾನೆ ಅಂತ. ಸರಿ ಆಯ್ತು ಅಂತ ಬಿಟ್ಟು ಒಂದು ಅಮಿತಾಬ್ ಬಚ್ಚನ್ ಅವರು ಆಲ್ the best ಹೇಳ್ಬಿಟ್ಟು ಕೊನೆಗಿಲ್ಲ ಅಂತ ಗೊತ್ತಾ ಒಂದು ಕಾರ್ಯಕ್ರಮ ಶುರು ಮಾಡ್ತಾರೆ. ಶುರು ಮಾಡ್ತಿರ್ಬೇಕಾದ್ರೆ 25 ಲಕ್ಷ ಗೆಲ್ತಾರೆ. ನೆಕ್ಸ್ಟ್ ಕ್ವಶನ್ ಹೇಳಿದ್ರೆ 50 ಲಕ್ಷ ಗೆಲ್ಲೋಳು. ಆದ್ರೆ ಯಾವ್ದೇ ಕಾರಣಕ್ಕೆ ನನ್ಗೆ 50 ಲಕ್ಷ ಬೇಡ ಅಂತ ಬಿಟ್ಟು ಹೇಳಿ ಅಷ್ಟು ಅರ್ಜೆಂಟ್ ಆಗಿ 25 ಲಕ್ಷ ಗೆದ್ಕೊಂಡು ಕೊನೆಗಿಲ್ಲ ಅಂತ ಗೊತ್ತಾ ಹೋಗ್ತಾಳೆ. ಹೋಗಿದ್ದಾದ್ಮೇಲೆ ಅಪ್ಪನಿಗೆ ಆಪರೇಷನ್ ಮಾಡಿ ಅಪ್ಪನನ್ನು ಬದುಕಿಸ್ತಾಳೆ. ಈ 25 ಲಕ್ಷ ಗೆಲ್ಬೇಕಂದ್ರೆ ಆ ಕೈಯಲ್ಲಿ ಇರ್ತಕ್ಕಂಥ ನಾಲೆಜ್, ಆ ನಾಲೆಜ್ ಎಲ್ಲಿಂದ ಬಂತಂದ್ರೆ ಎಜುಕೇಶನ್ ಇಂದ ಮಾತ್ರ. ಹಾಗಾಗಿ ದೊಡ್ಡವರು ಹೇಳ್ತಾರೆ, "Education is the power" ಅಂತ. "Education is the most powerful weapon in the world" ಅಂತ. ಇಡೀ ಪ್ರಪಂಚದಲ್ಲೇ ನಮ್ಮ ಹತ್ರ ಇರ್ತಕ್ಕಂಥ ದೊಡ್ಡ ಆಯುಧ ಯಾವ್ದಾದ್ರು ಇದ್ರೆ ಅದು ಬರೀ ಎಜುಕೇಶನ್ ಮಾತ್ರ. ಹಾಗಾಗಿ ದಯವಿಟ್ಟು ತಮ್ಮ ಮಕ್ಕಳಿಗೆ ನಿಮ್ಗೆ ಎಷ್ಟೇ ಕಷ್ಟ ಇದ್ರು ಕೂಡ ಪರವಾಗಿಲ್ಲ, ಮಕ್ಕಳ ಸಾಲ ಸೋಲಿ ಆದ್ರೂ ಮಾಡಿ ಒಂದು ಸಾಕಿ. ಮಕ್ಕಳ ಅಕಸ್ಮಾತ್ ಚೆನ್ನಾಗಿ ಓದ್ಬಿಟ್ಟಿದ್ದೀರ ಅಂತ ಅಂದ್ರೆ ಮೋಸ್ಟ್ಲಿ ನಿಮ್ಮನ್ನ ಯಾವ್ದೋ ಒಂದು ಲೆವೆಲ್ಗೆ ಎತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಿಟ್ಟು ಇಲ್ಲಿ ಹೇಳ್ತಾ, ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಿರಂಜನ್ ಸರ್ ಅವರು, ವೆಂಕಟರಮಣಪ್ಪ ಸರ್ ಅವರು, ಆದಿಲ್ ಸರ್ ಅವರು, ನಮ್ಮ ಸಹೋದರರಾಗಿರ್ತಕ್ಕಂಥ ನರಸಿಂಹ ಶೆಟ್ಟಿ ಸರ್ ಅವರು, ಮೇಡಮ್ ಅವರು, ಮತ್ತೊಬ್ಬ ಸಹೋದರರು, ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಫಯ್ಯದ್ ಅವರು, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಿಟ್ಟು ಇಲ್ಲಿ ಹೇಳ್ತಾ, ದೊಡ್ಡವರು ಒಂದು ಮಾತು ಹೇಳ್ತಾರೆ, ನೀನ್ ಇಟ್ಟಿರ್ತಕ್ಕಂಥ ಒಂದು ಹೆಜ್ಜೆ ಮುಂದೊಂದು ದಿನ ದೊಡ್ಡ ಸಾಧನೆ ಆಗ್ಬೋದು, ಅದು ಯಾರಿಗ್ ಗೊತ್ತು ಅಂತ ಹೇಳ್ತಾರೆ. ಫಯಾಜ್ ಅವರು ಇವತ್ತು ಒಂದು ಸಣ್ಣ ರೀತಿಯಲ್ಲಿ ಸ್ಕೂಲ್ ಓಪನ್ ಮಾಡಿರ್ಬೋದು. ಇದೇ ಸ್ಕೂಲ್ ಮುಂದೊಂದು ದಿನ ದೊಡ್ಡ ಸ್ಕೂಲ್ ಆಗಿ ಒಂದು ಬೆಳೀಲಿ ಅಂತ ಬಿಟ್ಟು ಇಲ್ಲಿ ಬಯಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.